ಎಲ್ರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಸೌಜನ್ಯ ಬಗ್ಗೆ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಬರೀ ನಿಮ್ಮ ಕೈ ಏನು ಐತೆ ಅಂದ್ಬಿಟ್ಟು, ಮೊಬೈಲ್ ಐತೆ ಅಂದ್ಬಿಟ್ಟು ಹೆಂಗೆ ಬೇಕಂಗೆ ಕಮೆಂಟ್ ಮಾಡೋಕೆ ಹೋಗಬೇಡಿ. ಸರಿಯಾಗಿ ನಾನು ಹೇಳಿರೋದನ್ನು ಕೇಳಿ ಅರ್ಥ ಮಾಡ್ಕೊಂಡು ಕಮೆಂಟ್ ಮಾಡಿ. ಮಾರಕ್ಕೆ ಬರಲಿಲ್ವಾ ಸುಮ್ಮನೆ ಬಿಡಿ. ಯಾಕಂದರೆ ಒಂದು ಹೆಣ್ಣಿಗೆ ನ್ಯಾಯ ಸಿಗಬೇಕು. ನ್ಯಾಯ ಸಿಗಬೇಕಪ್ಪ ಅಂದರೆ ಬೀದಿಲಿ ನಿಂತ್ಕೊಂಡು ಬಾಯಿ ಬಡ್ಕೊಂಡ್ರೆ ನ್ಯಾಯ ಸಿಗಲ್ಲ. ಇವತ್ತು ನೋಡಿ, ಏನು ವಿಚಾರ ಅಂದರೆ, ಇದನ್ನು ಅನೇಕ ಹೆಣ್ಮಕ್ಳು ಇದೇ ಥರ ಸೌಜನ್ಯ ಥರ ಅನೇಕ ಹೆಣ್ಮಕ್ಳು ಅನ್ಯಾಯವಾಗಿ ಸತ್ತೋಗಿದ್ದಾರೆ. ಈಗ ಅವ್ರು ಯಾರೂ ಬರಲ್ಲ ವಾಪಸ್ಸು. ಆದರೆ ಅವ್ರಿಗೆ ನ್ಯಾಯ ಸಿಗಬೇಕು. ಬರೀ ಸೌಜನ್ಯಕ್ಕೆ ಮಾತ್ರ ಅಲ್ಲ, ಸೌಜನ್ಯ ರೀತಿ ಆಗಿರೋ ಹೆಣ್ಮಕ್ಳಿಗೆ, ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಕೂಡ ನ್ಯಾಯ ಸಿಗಬೇಕು. ಇವತ್ತು ಕೆಲವು ಹೋರಾಟಗಾರರು ಬರೀ ಸೌಜನ್ಯ ಹೆಸರು ಹೇಳ್ಕೊಂಡು ಹೋರಾಟ ಮಾಡ್ತಾರೆ. ಅಂದರೆ ಯಾವ ರೀತಿ ಹೋರಾಟ ಮಾಡ್ತಾ ಇದ್ದಾರೆ? ಮಾತೆತ್ತಿದ್ರೆ ಬೆಳಗ್ಗೆ ಎದ್ದು ಬರ್ತಾರೆ, ನಮ್ಮ ಹತ್ರ ದಾಖಲೆ ಇದೆ, ಯಾರು ಮಾಡಿದ್ದಾರೆ, ನಮ್ಮ ಹತ್ರ ಪ್ರೂಫ್ ಇದೆ, ಎಲ್ಲ ಸುಮ್ಮನೆ ದೊಡ್ಡ ಮನೆ, ದೊಡ್ಡ ಮನೆ, ದೊಡ್ಡ ಮನೆ. ಯಾರು ದೊಡ್ಡ ಮನೆ? ಯಾರು ದೊಡ್ಡ ಮನೆ? ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವ್ರ ಮನೆಗೂ ದೊಡ್ಡ ಮನೆ ಅಂತ ಹೇಳ್ತಾರಪ್ಪ. ಹಂಗಂದ್ರೆ ಅವರು ಆಗ್ಬಿಡ್ತಾರ? ಬರೀ ದೊಡ್ಡ ಮನೆಯವರು, ದೊಡ್ಡ ಮನೆಯವರು, ದೊಡ್ಡ ಮನೆಯವರು. ಹೆಸರಿಲ್ವ ದೊಡ್ಡ ಮನೆಯವ್ರಿಗೆ? ಏನು ಅವ್ರ ಮನೆಯವ್ರಿಗೆ ಹೆಸರೇ ಇಲ್ವ ಹಂಗಾರೆ ದೊಡ್ಡ ಮನೆಯವ್ರಿಗೆ? ಬರೀ ಬೆಳಗ್ಗೆ ಎದ್ದು ವಿಡಿಯೋ ಮಾಡ್ಕೊಂಡು, ವಿಡಿಯೋ ಮಾಡ್ಕೊಂಡು ಈ ಥರ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಹಾಕಿದ್ಬಿಟ್ರೆ ನ್ಯಾಯ ಸಿಗುತ್ತಾ? ಹಾಂ, ನಾನು ಮಾಡಿದ್ರು ಅಷ್ಟೇ, ನಾನು ವಿಡಿಯೋ ಮಾಡಿದ್ರು ನ್ಯಾಯ ಸಿಗಲ್ಲ. ಅರ್ಥ ಮಾಡ್ಕೊಳ್ಳಿ, ನೀವು ಹೆಂಗೆ ವಿಡಿಯೋ ಮಾಡ್ತಾರೆ ನಾವು ಮಾಡಲೇಬೇಕಾಗುತ್ತೆ. ಎಲ್ಲರನ್ನೂ ಪ್ರಶ್ನೆ ಮಾಡಲೇಬೇಕು. ಯಾರನ್ನು ನೀವೇನು ಯಾರು ಪ್ರಶ್ನೆ ತೀತ ನಾಯಕರಲ್ಲ. ಹೋರಾಟ ಮಾಡುವವರು ಎಷ್ಟೋ ಜನ ಹೋರಾಟ ಮಾಡುವವರು ಮೈ ಬಗ್ಗಿಸಿ ಕೆಲಸನೇ ಮಾಡಲ್ಲ, ಮನೇಲಿ ಕುಂತ್ಕೊಂಡು ಆರಾಮಾಗಿ ಜೀವನ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ದುಡ್ಡು ಎಲ್ಲಿ ಬರ್ತಾ ಇದೆ? ಅವ್ರಿಗೆ ಏನು ಇನ್ಕಮ್ ಇದೆ ಹಂಗಾದ್ರೆ? ಯಾವ ರೀತಿ ಇದೆಲ್ಲ ಕೇಳಬೇಕಲ್ವ ನಾವು? ಏನು ಕೆಲಸ ಮಾಡಲ್ಲ, ದಿನ ಬೆಳಗ್ಗೆ ಎದ್ರೆ ಹೊಸ ಹೊಸ ಬಟ್ಟೆ ಹಾಕೊಂಡು ಏನು ನೀಟಾಗಿ ಹಂಗೆ ಬಂದು ಕುತ್ಕೊಂಡ್ಬಿಡ್ತಾರೆ. ಎಲ್ಲಿಂದ ಬರುತ್ತೆ ದುಡ್ಡು ಅವರು? ಇವತ್ತು ನಾವು ಸಂಬಳ, ಒಂದು ತಿಂಗಳು ಸಂಬಳ ಇಲ್ಲ ಅಂದರೆ ಜೀವನ ಮಾಡೋದ ಕಷ್ಟ ಆಗಿದೆ. ಈ ಥರ ಇದ್ದಾಗ ಇವರು ಬೆಳಗ್ಗೆ ಒಬ್ಬರು ಬರ್ತಾರೆ ಇವತ್ತು, ಓ ನಾಳೆ ದೊಡ್ಡ ಮನೆಯವರು ಸ್ಟೇ ತಂದುಬಿಟ್ರು ಹೋರಾಟ ಮಾಡೋಕ್ಕೆ. ಯಾರು ದೊಡ್ಡ ಮನೆಯವರು? ಇಡೀ ಕರ್ನಾಟಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮನೆಗೆ ದೊಡ್ಡ ಮನೆ ಅಂತ ಕರೀತಾರೆ. ಯಾರು ದೊಡ್ಡ ಮನೆಯವರು ಹಂಗಾರೆ? ಹೆಸರಿಲ್ವ ಅವ್ರಿಗೆ? ಈಗ ದೊಡ್ಡ ಮನೆಯವರು ರಾಜ್ಕುಮಾರ್ ಅವರು ಅಂತ ಹೇಳ್ತೀವಿ ನಾವು. ಈ ಧರ್ಮಸ್ಥಳದಲ್ಲಿ ದೊಡ್ಡ ಮನೆಯವರು ಯಾರು? ಎಷ್ಟೊಂದು ಜನ ದೊಡ್ಡ ಮನೆಗಳಿಲ್ವಾ? ಇವತ್ತು ನೀವು ನನ್ನ ಹತ್ರ ದಾಖಲೆ ಇದೆ, ಯಾರು ಮಾಡಿದ್ದಾರೆ ಎಲ್ಲ ಕೊಡ್ತೀವಿ, ಎಲ್ಲ ಕೊಡ್ತೀವಿ, ಬನ್ನಿ ಬನ್ನಿ. ನಾವು ತಗೊಂಡು ಏನು ಮಾಡೋದು ನಿಮ್ಮ ದಾಖಲೆನ? ನೀವು ಎಲ್ಲಿ ಕೊಡ್ಬೇಕು ಅಲ್ಲಿ ಕೊಡಿ, ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕೊಡಿ, ಕೋರ್ಟಲ್ಲಿ ಕೊಡಿ, ಹೈಕೋರ್ಟಲ್ಲಿ ಕೊಡಿ, ಸುಪ್ರೀಂ ಕೋರ್ಟ್ ಕೊಡಿ. ಸುಮ್ಮನೆ ಬಂದು ಜನಗಳಿಗೆ ಯಾಕೆ ಕಿವಿಗೆ ಹೂವು ಮೂಡಿಸ್ತಾ ಇದ್ದೀರಾ? ಯಾಕೆ ಗೊಂದಲದ ಹೇಳಿಕೆಗಳನ್ನು ಕೊಡ್ತಾ ಇದ್ದೀರಾ? ಇದೆಲ್ಲ ಅವಶ್ಯಕತೆ ಇಲ್ಲ. ಹೋರಾಟ ಮಾಡುವುದು ಬೀದಿಲಿ ನಿಂತ್ಕೊಂಡು ಹೋರಾಟ ಮಾಡಿದರೆ ನ್ಯಾಯ ಸಿಗಲ್ಲ. ಬೀದಿಲಿ ನಿಂತ್ಕೊಂಡು ಹೋರಾಟ ಮಾಡೋದು ಇದಕ್ಕೆಲ್ಲ ಹೋರಾಟ ಮಾಡಬೇಕಾಗಿರೋದು. ಇದಕ್ಕೆ ಬೀದಿಲಿ ನಿಂತ್ಕೊಂಡು ಹೋರಾಟ ಮಾಡಬೇಕಾಗಿರೋದಲ್ಲ. ನೀವು ಹೋರಾಟ ಮಾಡಬೇಕಾಗಿ ನೀವೆಲ್ಲ ಯಾಕೆ ಯಾವಾಗ ಹೋರಾಟ ಮಾಡಬೇಕಪ್ಪ ಅಂದರೆ, ಅವ್ರ ಕೇಸ್ನ ತಗೊಳ್ಳೇ ಇಲ್ಲ, ಅದ್ರ ಬಗ್ಗೆ ಎಂಕ್ವೈರಿನೇ ಮಾಡಲಿಲ್ಲ, ಹಂಗೆ ಮುಚ್ಚಾಕ್ಬಿಟ್ಟಿದ್ದಾರೆ ಅಂದ್ಬಿಟ್ರೆ, ಎಲ್ಲ ಗೊತ್ತಿದ್ದು ಮುಚ್ಚಾಕಿದ ಅಂದಾಗ ಇದು ಬೀದಿಲಿ ನಿಂತ್ಕೊಂಡು ಹೋರಾಟ ಮಾಡಬೇಕಾಗಿದೆ. ನಿಮ್ಮ ಹತ್ರ ಏನಿಲ್ಲ, ನಮ್ಮ ಹತ್ರ ದಾಖಲೆಗಳು ಇಲ್ಲ ಅಂದಾಗೆ ಬೀದಿಲಿ ನಿಂತ್ಕೊಂಡು ಹೋರಾಟ ಮಾಡಬೇಕಾಗಿದೆ. ಆದರೆ ನೀವೇ ಹೇಳುವ ಪ್ರಕಾರ ಯಾರ್ಯಾರು ಮಾಡಿದ್ದಾರೆ, ಎಷ್ಟು ಜನ ಮಾಡಿದ್ದಾರೆ, ಯಾರ ಮನೆಯವ್ರು ಮಾಡಿದ್ದಾರೆ, ಅವ್ರ ಹೆಸರುಗಳೆಲ್ಲ ನೀವೇ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಿ. ಇಲ್ಲಿ ವಿಡಿಯೋದಲ್ಲಿ ನಾವು ಕೊಡ್ತೀವಿ, ನಾವು ಕೊಡ್ತೀವಿ ಅಂತಂದು ಹೇಳ್ಬಿಟ್ರೆ ನ್ಯಾಯ ಸಿಗುತ್ತಾ? ನಿಜವಾಗ್ಲೂ ಈ ಥರ ಮಾಡಿದರೆ ನನ್ನ ಮಗಳು ಇದೇ ಥರ ಸತ್ತೋದ್ರು ಕೂಡ ಇದೇ ಥರ ಹೋರಾಟ ಮಾಡಿದ್ರು ನ್ಯಾಯ ಸಿಗಲ್ಲ. ನನ್ನ ಮಗಳು ಸತ್ತೋದ್ರು ಕೂಡ ಇದೇ ಥರ, ನಾನು ಕೂಡ ಈ ಥರ ಬಾಯ್ ಬಿಡ್ಕೊಂಡು ಕೂತ್ಕೊಂಡ್ರೆ ನ್ಯಾಯ ಸಿಗಲ್ಲ. ಯಾವೇನೇ ಅವನು ಗೊತ್ತಿದಾನೋ, ಯಾವೇನೇ ಅವನು ಹಳ್ಕಟ್ಟು ನನ್ನ ಮಕ್ಕಳು ಮಾಡಿರ್ತಾರೋ ಅಂಥವ್ರ ಹೆಸರು, ಅಂಥವ್ರ ಮೇಲೆ ಕೇಸ್ ಹಾಕಿದರೆ ಒಂದು 50%, 60% ನ್ಯಾಯ ಸಿಗ್ಬೋದು. ಯಾಕಂದರೆ ಇವತ್ತು ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ದುಡ್ಡಿರೋರು ಕಾನೂನು ನ್ಯಾಯನ ಕೊಂಡ್ಕೊಂಡು ಬಿಟ್ಟಿದ್ದಾರೆ. ಅದರಿಂದ ಬಡವರಿಗೆ ನ್ಯಾಯ ಸಿಗಲ್ಲ. ಇಲ್ಲಿ ಕೆಲವು ಹೋರಾಟಗಾರರು ಏನು ಮಾಡ್ತಾ ಇದ್ದಾರೆ, ಸತ್ತವರ ಹೆಸರು ಹೇಳ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ, ತಮ್ಮ ತಮ್ಮ ಬೆಳೆಗಳನ್ನು ಬೇಯಿಸ್ಕೊಂತ ಇದ್ದಾರೆ. ಇವರು ಮಾಡಿರ್ತಕ್ಕಂಥ ತಪ್ಪುಗಳನ್ನು ಈ ಹೋರಾಟದಲ್ಲಿ ಮುಚ್ಕೊಂತ ಇದ್ದಾರೆ. ಇದರಲ್ಲಿ ಎಷ್ಟು ಜನ ನ್ಯಾಯವಾಗಿ ಹೋರಾಟ ಮಾಡ್ತಾ ಇದ್ದಾರೆ ತೋರ್ಸಪ್ಪ ನೋಡೋಣ. ಓ, ಇವನ ಕಾಮಂದ್ರ ಪರ, ಯಾರು ಕಾಮಂದ್ರು? ನೀವು ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡ್ತಾ ಇದ್ರಲ್ವ, ನೀವು ಕೆಟ್ಟ ನನ್ನ ಮಕ್ಳಲ್ವ? ಹಂಗಾದ್ರೆ ಕೆಟ್ಟ ಕಮೆಂಟ್ ಮಾಡೋರು. ಒಬ್ಬ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸುವವರು ಇಲ್ಲಿ ಕೆಟ್ಟ ಕೆಟ್ಟ ಎಂತೆಂತ ಕೆಟ್ಟ ಕೆಟ್ಟದಾಗೆಲ್ಲ ಮೆಸೇಜ್ ಮಾಡ್ತಾ ಇದ್ದೀರಾ, ಎಂತೆಂತ ಹೊಲಸು ಹೊಲಸು ಮೆಸೇಜ್ ಮಾಡ್ತಾ ಇದ್ದೀರಾ. ನೀವು ಸಾಚೆಗಳು ಹಂಗಾದ್ರೆ ಈ ಥರ ಕಮೆಂಟ್ ಮಾಡೋರು. ಎಲ್ಲರೂ ಏನು ಕಾಮೆಂಟ್ ಐತೆ ಅಂದ್ಬಿಟ್ಟು, ಮೊಬೈಲ್ ಐತೆ ಅಂದ್ಬಿಟ್ಟು ದಿನಾ ಬೆಳಗ್ಗೆ ಎದ್ರೆ ವಿಡಿಯೋ, ಒಬ್ಬರು ಸ್ಟೇ ಆಗಕ್ಕಂತಾರೆ, ಇವತ್ತೆಲ್ಲ ಶಾಂತಿಯುತ ಹೋರಾಟ ಮಾಡ್ಬೇಕಂತಾರೆ. ಇವತ್ತು ಈ ಥರ ಯಾಕೆ ಹೋರಾಟ ಮಾಡಬೇಕು? ದಾಖಲೆ ಇಟ್ಕೊಂಡು ಯಾರು ಹೋರಾಟ ಮಾಡ್ತಾರಾ? ದಾಖಲೆ ಇಟ್ಕೊಂಡು ಯಾರು ಹೋರಾಟ ಮಾಡಲ್ಲ ರೀ. ಕೇಸ್ ಹಾಕಬೇಕು. ಇಲ್ಲ ನಾನು ಏನಾರು ಮಾಡಿದ್ರೆ ನನ್ನ ಹೆಸರು ದಾಖಲೆ ಇತ್ತಾ, ನಿಮ್ಮ ಹತ್ರ ಪ್ರೂಫ್ ಇತ್ತಾ, ಎಲ್ಲ ಇದ್ದರೆ ನನ್ನನ್ನು ಕತ್ತಿ ಪಟ್ಟಿ ಹಿಡ್ಕೊಂಡು ಎಳ್ಕೊಂಡೋಗಿ ಸ್ಟೇಷನ್ಗೆ ಒದ್ದು ಕುಂದಿಸೋ ಕೆಪಾಸಿಟಿ ಜನಗಳಿಗಿದೆ, ಮಾಡೋ ಕೆಪಾಸಿಟಿ ನಿಮಗಿದೆ. ಅದು ಮಾಡಬೇಕು ಹೋರಾಟಗಾರರು. ಬರೇ ಕುಂತ್ಕೊಂಡು ವೇದಿಕೆ ಮೇಲೆ ನಿಂತ್ಕೊಂಡು ಲಬ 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 ಅಂತ ಭಯ ಪಡ್ಕೊಂಡ್ರೆ ಯಾರಿಗೂ ನ್ಯಾಯ ಸಿಗಲ್ಲ. ಯಾರಿಗೂ ನ್ಯಾಯ ಸಿಗಲ್ಲ ರೀ, ಎಂಥವ್ರಿಗೂ ನ್ಯಾಯ ಸಿಗಲ್ಲ ಈ ಥರ ಭಯ ಪಡ್ಕೊಂಡ್ರೆ. ಕಾನೂನು ಇದೆ, ದಾಖಲೆಗಳು ಇದ್ದಾವೆ, ಎಲ್ಲದಕ್ಕೂ ಫ್ರೀ ಫ್ರೀ ಅಂತ ಹೇಳ್ತೀರಿ. ಅದು ಇಟ್ಕೊಂಡು ಮೈಕ್ ಮುಂದೆ ನಿಂತ್ಕೊಂಡು ಲಬ ಲಬ ಅಂತ ಭಯ ಪಡ್ಕೊಂತೀರಾ? ಇವತ್ತು ಹೋರಾಟಗಾರರ ಮನೆಗಳು ಹೆಂಗ್ ಹೆಂಗಿದಾವೆ, ಯಾವ್ಯಾವ ಥರ ಇದ್ದಾವೆ, ಹೆಂಗ್ ಹೆಂಗಿದಾವೆ. ಇಲ್ಲಿ ನೋಡಿ, ಸೌಜನ್ಯ ಪರ ಮಾತಾಡಿದರೆ ಕೆಲವು ಅವಿವೇಕಿಗಳು ಇವ್ರು ಯಾರೋ ದುಡ್ಡು ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಧರ್ಮಸ್ಥಳ ಥರ ಅವ್ರ ಪರ ಮಾತಾಡಿದರೆ, ಓ, ಇವ್ರಿಗೆ ಯಾರೋ ದುಡ್ಡು ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಯಾರು ದುಡ್ಡು ಕೊಡ್ತಾರಪ್ಪ? ನಾವು ಇವತ್ತು ಯಾರನ್ನೂ ಸಮರ್ಥನೆ ಮಾಡ್ಕೊಂಡಿಲ್ಲ, ತಪ್ಪು ಮಾಡಿರೋದ್ರ ಬಗ್ಗೆನೂ ಮಕ್ಕುಗ್ದಿದ್ದೀವಿ, ಈ ಕಡೆ ಎಲ್ಲದಕ್ಕೂ ನಾವು ಉತ್ತರ ಕೊಟ್ಟಿದ್ದೀವಿ. ಆದರೆ ದುಡ್ಡು ಕೊಟ್ಟಿದ್ದಾರೆ, ಯಾರು ಕೊಟ್ಟಿದ್ದಾರೆ ದುಡ್ಡು? ಒಬ್ಬರು ಇದುವರೆಗೆ ನಮ್ಮನ್ನು ಯಾರು ಮಾತಾಡ್ಸೇ ಇಲ್ಲ. ನಾವು ಬೇಕಾದಷ್ಟು ವಿಡಿಯೋ ಮಾಡಿದ್ದೀವಿ. ಅವನು ಯಾರೋ ದೇವರಾಜ ಧರ್ಮಸ್ಥಳದಲ್ಲಿ, ಧರ್ಮಸ್ಥಳಕ್ಕೆ ಬಂದರೆ ಕತ್ತರ್ಸಾಕ್ಬಿಡ್ತೀವಿ, ಕೊರ್ಚಾಕ್ಬಿಡ್ತೀವಿ ಅಂತ ಹೇಳಿದ್ದ. ನಾನು ಹೇಳಿದ್ದೆ, ಒಬ್ಬನೇ ಬರ್ತೀನಿ ನಾನು, ಅದು ಹೆಂಗೆ ಕೊಚ್ಚುತ್ತೀಯ, ಎಲ್ಲಿ ಕೊಚ್ಚುತ್ತೀಯ, ಯಾವ ರೀತಿ ಕೊಚ್ಚುತ್ತೀಯ ಹೇಳು, ಅಡ್ ಯಾವತ್ತು ಹೇಳ್ತೀಯಪ್ಪ ನೀನೇ ಹೇಳು ಅಂತ ಹೇಳಿದ್ದೆ. ನಮ್ಗೆ ಯಾರು ಏನು ಮಾಡಲಿಲ್ಲಪ್ಪ, ದುಡ್ಡು ಕೊಡಲಿಲ್ಲ, ಯಾರು ಏನು ಮಾಡಲಿಲ್ಲ.
ನಾವು ಒಂದು ಕಡೆ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ಈ ಥರ ಸುಮ್ಮನೆ ಕಾಮೆಂಟ್ಗಳಿದ್ದಾವೆ. ನಿಮ್ಗೆ ಅದು ಹೆಂಗ್ರ ಗೊತ್ತಾಗುತ್ತಾ ಯಾರು ದುಡ್ಡು ಕೊಟ್ಟಿದ್ದಾರಂತ? ಸುಮ್ಮನೆ ಕಮೆಂಟ್ ಮಾಡಿಬಿಡೋದು, ಓ ದುಡ್ಡು ಚೆನ್ನಾಗಿ ಬಂದಿದೆ, ಏನು ಇವ್ರು ಅಪ್ತಿರ್ ಕೊಟ್ಟಿರ್ತಾರನಪ್ಪ, ಕಾಮೆಂಟ್ ಮಾಡ್ತಾರಲ್ಲ ಅವ್ರು ಅಪ್ತಿರ್ ಕೊಟ್ಟಿರ್ತಾರೆ ದುಡ್ಡು ಎಲ್ಲರಿಗೂ. ಏನೋ ಇಲ್ಲಿ ದುಡ್ಡು ಎಲ್ಲರಿಗೂ ಬರಲ್ಲ. ಮೇನ್ ಮೇನು ಕುಳಗಳು ಇರ್ತಾವಲ್ಲ, ಮೇನು ಪಿಲ್ಲರ್, ಮನೆಗೆ ಒತ್ಕೊಳ್ಳೋಕ್ಕೆ ಪಿಲ್ಲರು, ಅಂಥ ಪಿಲ್ಲರ್ಗಳಿಗೆ ಮಾತ್ರ ದುಡ್ಡು ಬರೋದು, ಎಲ್ಲರಿಗೂ ದುಡ್ಡು ಬರಲ್ಲ, ಗೊತ್ತಾಯ್ತಾ? ನಮ್ಮಂಥವಕ್ಕೆಲ್ಲ ದುಡ್ಡೇ ಬರಲ್ಲ. ನಮ್ಮನ್ನ ಯಾರು ಮೂಸು ಕೂಡ ನೋಡಲ್ಲ, ಗೊತ್ತಾಯ್ತಾ? ಸುಮ್ಮನೆ ಕೈ ಐತೆ ಅಂದ್ಬಿಟ್ಟು ಏನು ಬರ್ದಿದ್ದೇ ಬರ್ದಿದ್ದು, ಓ ಇವನಿಗೆ ಅಷ್ಟು ಕೊಟ್ಟವ್ರೆ ಇಷ್ಟು ಕೊಟ್ಟವ್ರೆ, ಏನು ಇವ್ರು ಅಪ್ತಿರ್ ಕೊಟ್ಟು ಬಿಡ್ತಾರೆ ಎಲ್ಲ. ಹಾಂ, ನ್ಯಾಯ ಸಿಗಬೇಕು ಹೆಣ್ಮಕ್ಳಿಗೆ. ಬರೀ ಸೌಜನ್ಯಕ್ಕೆ ಮಾತ್ರ ಅಲ್ಲ, ಎಷ್ಟೊಂದು ಜನ ಕರ್ನಾಟಕದಲ್ಲಿ ಹೆಣ್ಮಕ್ಳು ಸತ್ತಿದ್ದಾರೆ. ಸೌಜನ್ಯ ಮಾತ್ರ ಅಲ್ಲ ಸತ್ತೋಗಿರೋದು, ಸೌಜನ್ಯನ ಮಾತ್ರ ಅಲ್ಲ, ಇವತ್ತು ಎಂತ ಅದಕ್ಕಿಂತ ವಿಕೃತವಾಗಿ ಸಾಯಿಸಿದ್ದಾರೆ. ಅಂತಂಥ ಬೇವರ್ಸಿ ನನ್ನ ಮಕ್ಕಳಿಗೆ ಶಿಕ್ಷೆ ಆಗೋ ರೀತಿ ಹೋರಾಟ ಮಾಡಬೇಕು. ಸಾಕ್ಷಿಗಳು ಇದ್ದರೆ ಕಣ್ಣು ಮುಂದೆನೇ ಇದೆ, ಇನ್ನೂ ಒಂದು ವರ್ಷ ಆಗಿಲ್ಲ. ಅದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಇವತ್ತಿಗೆ ಇಷ್ಟು ಸಾಕಾಗಿದೆ. ಎಲ್ಲ ಸಾಕ್ಷಿ ಇರೋರು, ಎಲ್ಲದೂ ಇರೋರು ಕೋರ್ಟಿಗೆ ಹೋಗಿ ಕೊಡಬೇಕು ಹೊರತು ಬೀದಿಲಿ ನಿಂತ್ಕೊಂಡು ಬಂದು ಹೋರಾಟ ಮಾಡಿದರೆ ಯಾರಿಗೂ ನ್ಯಾಯ ಸಿಗೋದಿಲ್ಲ. ಇದು ಒಂಥರ ದೊಂಬರಾಟ ಅಂತಾರೆ ಇದಕ್ಕೆ. ದೊಂಬರಾಟ ಆಡ್ತಾರಂತಾರೆ ಆಗ್ಲಲ್ಲ. ಹಿಂಗೆ ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.